ಇನ್ನು ಮುಂದೆ ಕಾಫಿನಾಡಲ್ಲಿ ಹಾರುವ ಹಕ್ಕಿಗಳದ್ದೇ ಸದ್ದು, ಕೊನೆಗೂ ಆಗ್ತಿದೆ ದಶಕಗಳ ಕನಸು. ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬುಡೋಳಿ. ದೊಡ್ಡ ಮಂಗಳೂರು ಎಂದೇ ಗುರುತಿಸಿಕೊಳ್ಳುವಂಥ ನಮ್ಮ ಮಂಗಳೂರು ನಗರದ ಹೊರವಲಯದ ಬಜ್ಪೆ ಎಂಬಲ್ಲಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಇರುವುದು ಎಲ್ಲರಿಗೂ ಗೊತ್ತೇ ಇರುವಂತಹ ವಿಚಾರ. ಜೊತೆಗೆ ಹತ್ತಿರದ ಜಿಲ್ಲೆ ಆಗಿರುವ ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಏರ್ಪೋರ್ಟ್ ಕೂಡ ಆಗಿತ್ತು. ಇನ್ನು ಮತ್ತೊಂದು ಹತ್ತಿರದ ಜಿಲ್ಲೆ ಆಗಿರುವ ಚಿಕ್ಕಮಗಳೂರು ಜನತೆ ವಿದೇಶಕ್ಕೆ ಹೋಗಬೇಕಂದ್ರೆ ದೂರದ ಬೆಂಗಳೂರು ಅಥವಾ ದೊಡ್ಡ ಮಂಗಳೂರಿಗೆ ಬರಬೇಕಾಗಿತ್ತು. ಇದೀಗ ಚಿಕ್ಕಮಗಳೂರಿನ ಜನರ ಬಾನಾಡಿಯ ಕನಸು ನನಸಾಗ್ತಾ ಇದೆ. ಚಿಕ್ಕಮಗಳೂರು ಕಾಫಿನಾಡು ಅಂತಾನೆ ಫೇಮಸ್ ಆಗಿರುವ ಈ ಜಿಲ್ಲೆ ಪ್ರವಾಸಿಗರಿಗೆ ಒಂದು ಸ್ವರ್ಗ ಇದ್ದಂತೆ. ಮಳೆಗಾಲ ಬಂತಂದ್ರೆ ಸಾಕು, ಇಡೀ ಸೌಂದರ್ಯವನ್ನೇ ತನ್ನ ಒಳಗಡೆ ಅಡಗಿಸಿಕೊಂಡಿರುತ್ತೆ. ಸದಾ ಹಸಿರು ಹೊತ್ತಿರುವ ಪ್ರಕೃತಿಯ ಸೊಬಗನ್ನ ನೋಡೋಕೆ ವಿದೇಶದಿಂದಲೂ ಪ್ರವಾಸಿಗರು ಇಲ್ಲಿಗೆ ಆಗಮಿಸ್ತಾರೆ. ಪ್ರವಾಸಿ ತಾಣವಾಗಿ ದಿನೇ ದಿನೇ ಆಕರ್ಷಣೆ ಹೆಚ್ಚಿಸಿಕೊಳ್ತಾ ಇರುವ ಚಿಕ್ಕಮಗಳೂರಿಗೆ ವಿಮಾನಯಾನ ಸಂಪರ್ಕ ಮಾಡೋಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇದಕ್ಕಾಗಿ ಬರೋಬ್ಬರಿ 137 ಎಕರೆ ಜಾಗವನ್ನ ಗುರುತಿಸಲಾಗಿದೆ. ಎಸ್, ಕಾಫಿನಾಡು ಚಿಕ್ಕಮಗಳೂರಿಗೆ ದೊಡ್ಡ ಗುಡ್ news ಈ ಮೂಲಕ ಸಿಕ್ಕಿರುವಂಥದ್ದು. ಪ್ರಕೃತಿ ತಾಣವಾದ ಚಿಕ್ಕಮಗಳೂರು ಜಿಲ್ಲೆಗೆ ಬಹುಕಾಲದ ಕನಸು ನನಸಾಗಿಸುವಂತಹ ಸಮಯ ಇದೀಗ ಬಂದಿದೆ. ಏರ್ಪೋರ್ಟ್ ಯೋಜನೆಗೆ ರಾಜ್ಯ ಸರ್ಕಾರ ಕೊನೆಗೂ ಜೀವ ಕೊಟ್ಟಿದೆ. ಸುಮಾರು 24 ಕೋಟಿ ಮಂಜೂರಾಗಿ ಅಭಿವೃದ್ಧಿ ಕ್ರಮ ಜರುಗ್ತಾ ಇದೆ. ಮೂಲಸೌಕರ್ಯ ಅಭಿವೃದ್ಧಿ ಸಚಿವ MB Patil ಇವರು ಪ್ರಸ್ತಾವಿತ ವಿಮಾನ ನಿಲ್ದಾಣಕ್ಕೆ ಅಗತ್ಯ ಇರುವಂತಹ 17.60 ಕೋಟಿ ಭೂಸ್ವಾಧೀನ ವೆಚ್ಚವನ್ನು ಸಂಪುಟದ ಮುಂದೆ ಮಂಡಿಸೋಕೆ ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಿದ್ದಾರೆ. ಸದ್ಯ ಚಿಕ್ಕಮಗಳೂರಲ್ಲಿ ಏರ್ಪೋರ್ಟ್ ನಿರ್ಮಾಣ ಯೋಜನೆ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಹಾಗಾದರೆ Chikmagalur Airport ಯೋಜನೆಯ ಹಿನ್ನೆಲೆ ಏನು, ಯಾವೆಲ್ಲ ಹೋರಾಟ ನಡೆದಿತ್ತು, ಸರ್ಕಾರದ ಕ್ರಮ ಏನು, ಭೂ ಸ್ವಾಧೀನದ ಸಮಸ್ಯೆ ಏನು, ತಾಂತ್ರಿಕ ಚಿಂತನೆಗಳು ಏನಿದೆ ಮತ್ತು ಭವಿಷ್ಯದ ಆರ್ಥಿಕ ಹಾಗೂ ಸಾಮಾಜಿಕ ಪರಿಣಾಮ ಎಲ್ಲಿ ಏರ್ಪೋರ್ಟ್ ನಿರ್ಮಾಣ ಆದರೆ ಏನಾಗಬಹುದು, ಇದನ್ನು ನಾವು ನೋಡ್ತಾ ಹೋಗಿದ್ರೆ ಹಲವಾರು ಅಂಶಗಳು ಮುನ್ನೆಲೆಗೆ ಬರುತ್ತೆ. ಚಿಕ್ಕಮಗಳೂರು ಜಿಲ್ಲೆಗೆ ಏರ್ಪೋರ್ಟ್ ನಿರ್ಮಿಸುವಂತಹ ಚಿಂತನೆ ಅಥವಾ ಹೋರಾಟ ನಿನ್ನೆ ಮೊನ್ನೆಯದಲ್ಲ. ಅದಕ್ಕಾಗಿ ಹಲವಾರು ವರ್ಷಗಳಿಂದ ಹೋರಾಟ ನಡೆದಿದೆ. ಬೇಡಿಕೆಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಅಲ್ಲಿನ ಸ್ಥಳೀಯರು ಇರ್ಬೋದು, ಉದ್ಯಮಿಗಳು, ಪ್ರವಾಸೋದ್ಯಮ ವಲಯ ಮತ್ತು ಸಾರ್ವಜನಿಕರು ಹಲವಾರು ಸಂದರ್ಭದಲ್ಲಿ ವಿವಿಧ ಸರ್ಕಾರಕ್ಕೆ ಬೇಡಿಕೆಯನ್ನು ಸಲ್ಲಿಸಿದರು. ಆದರೆ 2023-24ರ ರಾಜ್ಯ ಬಜೆಟ್ನಲ್ಲಿ ಈ ಯೋಜನೆಗೆ ಸರ್ಕಾರದಿಂದ ಅಧಿಕೃತವಾದಂತಹ ಘೋಷಣೆ ಬಂದ ನಂತರ ಇದರ ಸೃಷ್ಟಿ ಪ್ರಕ್ರಿಯೆಯನ್ನು ಅದು ಪ್ರಾರಂಭವಾಯಿತು. ಚಿಕ್ಕಮಗಳೂರು ಜೊತೆಗೆ ಕೊಡಗಿಗೂ ಏರ್ ಸ್ಟ್ರಿಪ್ ಘೋಷಣೆ ಮಾಡಲಾಗಿದ್ದು, ಇದು Dakshina kannada ಮತ್ತು ಮಲೆನಾಡು ಪ್ರದೇಶದಲ್ಲಿ ವಿಮಾನಯಾನ ಸಂಪರ್ಕಕ್ಕೆ ಹೊಸ ದಾರಿ ಆಗಬಹುದು ಎಂಬ ನಿರೀಕ್ಷೆಯನ್ನು ಮೂಡಿಸಿತು.
ಇನ್ನು ಈ ಏರ್ಪೋರ್ಟ್ ನಿರ್ಮಾಣಕ್ಕೆ ಮತ್ತು ಹಿರೇಮಗಳೂರು ನಡುವೆ 137 ಎಕರೆ ಭೂಮಿಯನ್ನ ಒದಗಿಸಲಾಗಿದೆ. ಈ ಭೂಮಿಯಲ್ಲಿ 120 ಎಕರೆ ಸರ್ಕಾರದ ಮಾಲೀಕತ್ವದಲ್ಲಿ ಇರುವಂಥದ್ದು, ಉಳಿದ 17.1 ಎಕರೆ ಖಾಸಗಿ ಭೂಮಿ. ಇದನ್ನ ಸ್ವಾಧೀನಪಡಿಸಿಕೊಳ್ಳುವಂತಹ ಪ್ರಕ್ರಿಯೆ ನಡೆಯಬೇಕಾಗಿದೆ. ಈ ಭಾಗವನ್ನು ಖರೀದಿ ಮಾಡೋಕ್ಕೆ ಒಟ್ಟು 24.6 ಕೋಟಿ ವೆಚ್ಚವನ್ನ ನಿರೀಕ್ಷೆ ಮಾಡಲಾಗಿದೆ. ಇದರಲ್ಲಿ 7 ಕೋಟಿ ರೂಪಾಯಿ ಈಗಾಗಲೇ ರಿಲೀಸ್ ಆಗಿದೆ. ಇನ್ನು 17.6 ಕೋಟಿ ರೂಪಾಯಿ ಬಿಡುಗಡೆಯ ಕುರಿತು ಸಂಪುಟದ ಮುಂದೆ ಪ್ರಸ್ತಾವನೆ ಸಲ್ಲಿಸಲಾಗುತ್ತೆ. ಈ ಹಣ ಬಿಡುಗಡೆಗಾಗಿ ಹಣಕಾಸು ಇಲಾಖೆ ಹಾಗೂ ಕೈಗಾರಿಕಾ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಅಂದರೆ KSIIDC ನಡುವಿನ ಒಂದು ಜೊತೆ ಒಂದು ಮಾತುಕತೆ ನಡೀತಾ ಇದೆ. ಇನ್ನು ಸಂಪುಟದಿಂದ ಅನುಮೋದನೆ ಬಂದ ಬಳಿಕ ಈ ಯೋಜನೆ ಒಂದು ಸ್ಪಷ್ಟಗತಿಯತ್ತ ಹೋಗುತ್ತೆ. ಈ ಏರ್ಪೋರ್ಟ್ ನಿರ್ಮಾಣದ ಆರಂಭಿಕ ಹಂತದಲ್ಲಿ ಸಣ್ಣ ವಿಮಾನಗಳು ಅಂದರೆ ಈ ಹೊಂದಾಣಿಕೆ ಆಧಾರಿತ ವಿಮಾನ ಏನಿದೆ ಅದನ್ನ ಓಡಾಡಿಸೋಕೆ ಸಾಮರ್ಥ್ಯ ಇರುವಂತಹ ರನ್ವೇಯನ್ನ ನಿರ್ಮಾಣ ಮಾಡಲಾಗುತ್ತೆ. ಜೊತೆಗೆ ಒಂದು ಹೆಲಿಪೋರ್ಟ್ ಕೂಡ ನಿರ್ಮಿಸಲು ಯೋಜನೆಯನ್ನ ನಿರ್ಮಿಸಲಾಗಿದೆ. ಇನ್ನು ರಾಜಕೀಯ ಮತ್ತು ಆಡಳಿತ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಭೇಟಿಗಳಿಗೂ ವೇಗದ ಸಂಪರ್ಕ ಸಿಗುತ್ತೆ. ಅಲ್ಲದೆ ಪ್ರವಾಸೋದ್ಯಮ ಉದ್ದೇಶಕ್ಕೂ ಸಹಕಾರ ಒದಗುತ್ತದೆ. ಇನ್ನು ಭವಿಷ್ಯದಲ್ಲಿ ಈ ಏರ್ಪೋರ್ಟ್ ಅನ್ನ 737 ಅಥವಾ ಏರ್ಬಸ್ A320 class ವಿಮಾನಗಳನ್ನು ನಿರ್ವಹಿಸಬಹುದಾದಂತಹ ಮಟ್ಟಕ್ಕೆ ವಿಸ್ತರಿಸುವಂತಹ ಸಾಧ್ಯತೆ ಇರುವಂಥದ್ದು. ಹೀಗಾಗಿ ಸದ್ಯದ ಪೂರ್ವಭಾವಿ ತಾಂತ್ರಿಕ ಯೋಜನೆಗಳು ಭವಿಷ್ಯದ ಉದ್ದೇಶಕ್ಕೂ ಹೊಂದಾಣಿಕೆ ಆಗ್ತಾ ಇದೆ. ಇನ್ನು ಕೊಡಗಿನಲ್ಲಿ ಕೂಡ ಏರ್ಪೋರ್ಟ್ ನಿಲ್ದಾಣಕ್ಕೂ ಬೇಡಿಕೆ ಬಂದಿರುವಂಥದ್ದು. ಆದರೆ ಅಲ್ಲಿ ಸರಿಯಾದ ಸ್ಥಳ ಗುರುತುಪಡಿಸದಿರುವುದು ಹಾಗೂ ಭೂಸ್ವಾಮ್ಯ ಸಮಸ್ಯೆಗಳ ಕಾರಣದಿಂದ ಇದು ವಿಳಂಬ ಆಗಿರುವಂಥದ್ದು. ಈ ಬಗ್ಗೆ ಕೂಡ ಸಚಿವ ಪಾಟೀಲ್ ಅವರು ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚನೆ ಕೂಡ ನೀಡಿದ್ದಾರೆ. ಇನ್ನು ಮಲೆನಾಡಿನ ಹಸಿರು ಪ್ರದೇಶದಲ್ಲಿ ಏರ್ಪೋರ್ಟ್ ನಿರ್ಮಾಣ ಮಾಡುವುದರಿಂದ ಪರಿಸರದ ಮೂಲಕ ಒತ್ತಡ ಉಂಟಾಗಬಹುದು ಎಂಬಂತಹ ಚರ್ಚೆ, ವಿರೋಧ ಕೂಡ ವ್ಯಕ್ತ ಆಗಿರುವಂಥದ್ದು. ಆದರೆ KSIIDC ಈ ಭಾಗದಲ್ಲಿ ಪರಿಸರ ನಿರ್ವಹಣಾ ಅಧ್ಯಯನವನ್ನು ನಡೆಸಿ ನಿರ್ಮಾಣ ಕಾರ್ಯವನ್ನು ಪರಿಸರ ಸಮತೋಲನ ಕಾಪಾಡುವಂತೆ ಮಾಡಲಿದೆ. ಇನ್ನು ಸೌರ ವಿದ್ಯುತ್, ಪ್ಲಾಸ್ಟಿಕ್ ರಹಿತ ನಿಯಮ, ಹಸಿರು ಕಟ್ಟಡ ತಂತ್ರಜ್ಞಾನ ಬಳಸುವುದರಿಂದ ಏರ್ಪೋರ್ಟ್ ಅನ್ನು ಪರಿಸರ ಸ್ನೇಹಿಯಾಗಿ ರೂಪಿಸೋಕೆ ಅವಕಾಶ ಇರುವಂಥದ್ದು. Chikmagalur ಜಿಲ್ಲೆಯಾದ್ಯಂತ ಸಾರ್ವಜನಿಕರು ಈ ಯೋಜನೆಯನ್ನು ಈಗಾಗಲೇ ಸ್ವಾಗತ ಮಾಡಿದ್ದಾರೆ. ಯಾಕಂದರೆ ಹಲವಾರು ವರ್ಷಗಳ ಬಳಿಕ ಒಂದು ಹೋರಾಟಕ್ಕೆ ಪ್ರತಿಫಲ ಸಿಗ್ತಾ ಇದೆ ಅಂತ ಹೇಳಿದರೆ ಯಾರೇ ತಾನೇ ಖುಷಿ ಪಡಲ್ಲ ಹೇಳಿ. ಹೆಚ್ಚಿದ ಪ್ರವಾಸೋದ್ಯಮ, ವೇಗದ ಸಂಪರ್ಕ, ಉದ್ಯೋಗ ಅವಕಾಶಗಳಿಂದ ಈ ಯೋಜನೆ ಅಭಿವೃದ್ಧಿಯ ಮಾದರಿಯಾಗಿ ಪರಿಗಣಿಸಲಾಗ್ತಾ ಇದೆ. ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಈ ಸಭೆಯಲ್ಲಿ ಭಾಗವಹಿಸಿದ್ರು. ಈ ಯೋಜನೆಗೆ ರಾಜಕೀಯ ಬೆಂಬಲ ಸ್ಪಷ್ಟವಾಗಿದೆ ಎಂಬ ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ. ಈ ಏರ್ಪೋರ್ಟ್ ಯೋಜನೆಯಿಂದ ಸ್ಥಳೀಯ ಅಭಿವೃದ್ಧಿಗೆ ಬೆಂಬಲ ಸಿಗುತ್ತದೆ ಎಂಬುದು ಏನೂ ನಿಜ. ಇನ್ನು ಉದ್ಯೋಗ, ವ್ಯಾಪಾರ, ಪ್ರವಾಸೋದ್ಯಮ ಏರ್ಪೋರ್ಟ್ ನಿರ್ಮಾಣದಿಂದ ಸ್ಥಳೀಯರಿಗೆ ನೇರವಾಗಿ ಲಾಭ ಆಗುವಂತಹ ಹಲವು ಮಾರ್ಗಗಳು ತೆರೆದುಕೊಳ್ಳುತ್ತೆ. ಇನ್ನು Chikmagalur airport ಯೋಜನೆಯಿಂದ ಕಾಮಗಾರಿ ಹಂತದಿಂದಲೇ ಶತಕೋಟಿ ರೂಪಾಯಿಗಳ ಯೋಜನೆಯಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ. ಹೀಗಾಗಿ ಸ್ಥಳೀಯರಿಗೂ ಕೂಡ ಏರ್ಪೋರ್ಟ್ ನಿರ್ಮಾಣ ಆದರೆ ಉದ್ಯೋಗ ಅವಕಾಶವನ್ನು ನೀಡಬೇಕೆಂಬ ಚರ್ಚೆ ಅಥವಾ ಬೇಡಿಕೆ ಕೂಡ ಶುರುವಾಗಿದೆ. ನಿರ್ವಹಣಾ ಹಂತದಲ್ಲಿ ಇಂಜಿನಿಯರ್, ಭದ್ರತಾ ಸಿಬ್ಬಂದಿ, ಗ್ರೌಂಡ್ ಸ್ಟಾಫ್, ಸ್ವಚ್ಛತಾ ಸಿಬ್ಬಂದಿಗೆ ಉದ್ಯೋಗ ಅವಕಾಶ ಸಿಗುತ್ತದೆ. ಕಾಫಿ, ಹುಣಸೆ, ಅಡಿಕೆ ಮತ್ತಿತರ ಕೃಷಿ ಉತ್ಪನ್ನಗಳನ್ನು ಬೇಗನೆ ರಾಷ್ಟ್ರದ ಬೇರೆ ಭಾಗಗಳಿಗೆ ಸಾಗಿಸಲು ಸಾಧ್ಯ ಆಗುತ್ತದೆ. ಇದು ಕೃಷಿ ಚಟುವಟಿಕೆಗೆ ಅಥವಾ ಕೃಷಿ ಉತ್ಪನ್ನಗಳ ಒಂದು ವೇಗದ ಅಭಿವೃದ್ಧಿಗೆ ಸಹಾಯಕ ಆಗುತ್ತೆ ಎಂಬಂತಹ ಆಶಾಭಾವನೆ ಕೂಡ ಮೂಡಿಸಿದೆ. ಚಿಕ್ಕಮಗಳೂರಲ್ಲೇ ಲಾಜಿಸ್ಟಿಕ್ ಹಬ್ ನಿರ್ಮಿಸಲು ಅನುಕೂಲ ಆಗುತ್ತೆ. ಇನ್ನು ಮುಳ್ಳಯ್ಯನಗಿರಿ, ಬಾಬಾ ಬುಡಾನ್ಗಿರಿ, ಶೃಂಗೇರಿ, ಹಿರೇಕೊಡಿಗೆ ರಸ್ತೆ ಮೂಲಕ ಬದಲು ನೇರ ವಿಮಾನ ಸಂಪರ್ಕ ಸಿಗುತ್ತೆ. ಇನ್ನು ಬೆಂಗಳೂರು, ಮೈಸೂರು, mangalore ಹಾಗೂ ಪುಣೆ, ಚೆನ್ನೈ ಮುಂತಾದ ನಗರಗಳಿಂದ ಪ್ರವಾಸಿಗರಿಗೆ ಇಲ್ಲಿ ತ್ವರಿತ ಪ್ರವೇಶ ಸಿಗುತ್ತದೆ. ಇದೆಲ್ಲ ಏರ್ಪೋರ್ಟ್ ನಿರ್ಮಾಣ ಆದರೆ ಸಿಗುವಂತಹ ಪ್ರಯೋಜನಗಳು. ಚಿಕ್ಕಮಗಳೂರಿನ ಏರ್ಪೋರ್ಟ್ ಯೋಜನೆ ಇದೀಗ ತಾತ್ಕಾಲಿಕ ಚರ್ಚೆಯಿಂದ ಕಾರ್ಯರೂಪಕ್ಕೆ ಬರುವಂತಹ ಹಂತದಲ್ಲಿ ಇರುವಂಥದ್ದು. ಸಂಪುಟದ ಅನುಮೋದನೆಯ ಜೊತೆ 17.60 ಕೋಟಿ ರೂಪಾಯಿ ಬಿಡುಗಡೆ ಆದರೆ ಈ ಯೋಜನೆಗೆ ಬಹುನಿರೀಕ್ಷಿತ ಆರಂಭ ಸಿಗುತ್ತೆ. ಹೀಗಾಗಿ ಇದು ಕೇವಲ ಒಂದು ಏರ್ಪೋರ್ಟ್ ನಿಲ್ದಾಣ ಅಲ್ಲ, ಇದು ಚಿಕ್ಕಮಗಳೂರಿನ ಆರ್ಥಿಕ ಬದಲಾವಣೆಯ ಗೆಟಪ್ಪನ್ನೇ ಬದಲಾಯಿಸುವಂತಹ ಒಂದು ಮಹತ್ವದ ಯೋಜನೆ ಎನ್ನುವುದು ಸತ್ಯ. ಇದುವೇ ಈ ಹೊತ್ತಿನ ಸ್ಪೆಷಲ್. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.